Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಕಳೆದ ತರಗತಿಯಲ್ಲಿ ಕ್ರೈಸ್ಗೆ ಸಂಬಂಧಪಟ್ಟ ಹಾಗೆ ಅಲ್ಪಸಂಖ್ಯಾತರ ವಸತಿ ಶಾಲೆಗಳಲ್ಲಿ ಖಾಲಿ ಇರತಕ್ಕಂತಹ ಅತಿಥಿ ಶಿಕ್ಷಕರ ಮತ್ತು ಅತಿಥಿ ಉಪನ್ಯಾಸಕರಿಗೆ ಸಂಬಂಧಪಟ್ಟ ಹಾಗೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ವಿ. ಸೊ ಅದನ್ನ ನೋಡಿರ್ತಕ್ಕಂತಹ ಎಷ್ಟೋ ಅಭ್ಯರ್ಥಿಗಳು ತುಂಬಾ ಕನ್ಫ್ಯೂಸ್ ಅನ್ನ ಮಾಡ್ಕೊಂಡಿದ್ದೀರಿ. ಆಮೇಲೆ ಎಷ್ಟೋ ಡೌಟ್ ಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿದಿರಿ. ಆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತಕ್ಕಂತಹ ಎಷ್ಟೋ ನಿಮ್ಮ ಡೌಟ್ ಗಳಿಗೆ ಅಲ್ಲೇ ಆನ್ಸರ್ ಕೊಡುವಂತಹ ಪ್ರಯತ್ನವನ್ನು ಕೂಡ ಮಾಡಿದೀವಿ. ಅದನ್ನು ಹೊರತುಪಡಿಸಿ ಎಷ್ಟೋ ರಿಪೀಟೆಡ್ ಬಂದಿರತಕ್ಕಂತಹ ಕಮೆಂಟ್ಗಳನ್ನ ಒಂದಷ್ಟು ನಾನಿಲ್ಲಿ ನಿಮಗೆ ಕ್ಲಾರಿಫಿಕೇಶನ್ ಕೊಡುವಂತಹ ಪ್ರಯತ್ನವನ್ನ ಮಾಡ್ಲಿಕ್ಕೆ ಈ ವಿಡಿಯೋನ ಮಾಡ್ತಿರುವಂತದ್ದು. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ, ಆಮೇಲೆ ನಿಮ್ಮ ಡೌಟ್ಗಳನ್ನ ಕೇಳಿ. ಲಾಸ್ಟ್ ಅಲ್ಲಿ ಹಾಕಿರ್ತಕ್ಕಂತಹ ವಿಡಿಯೋನ ಪೂರ್ತಿಯಾಗಿ ನೋಡ್ದೇನ ಎಷ್ಟೋ ಜನ ಅರ್ಧಕ್ಕ ನೋಡ್ತೀರಿ, ಇನ್ನು ಅರ್ಧದಲ್ಲಿ ಇರ್ತಕ್ಕಂತಹ ಆ ಭಾಗನ ನೋಡೋದ್ ಬಿಟ್ಟಿರ್ತೀರಿ, ಆಗ್ಲೇ ಡೌಟ್ ಕೇಳಿರ್ತೀರಿ. ಆ ನಿಮ್ಮ ಡೌಟ್ ಆ ಅರ್ಧ ವಿಡಿಯೋದಲ್ಲಿ ಇದ್ದ ಇರ್ತತಿ ಆನ್ಸರ್. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು, ವಿಡಿಯೋನ ಸ್ಕಿಪ್ ಮಾಡೋದನ್ನ ಪೂರ್ತಿಯಾಗಿ ನೋಡಿ, ಆಮೇಲೆ ನಿಮ್ಗೆ ಏನೇ ಡೌಟ್ಸ್ ಇದ್ರು ಕೂಡ ಅದನ್ನ ಕೇಳಿ ಅದಕ್ಕೆ ರಿಪ್ಲೈ ಕೊಡುವಂತ ಪ್ರಯತ್ನವನ್ನು ಕೂಡ ನಾವು ಮಾಡ್ತೇವೆ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಅದೇ ರೀತಿ ಈ ವಿಡಿಯೋನ ಎಲ್ಲಾ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಯಾಕೆ ಶೇರ್ ಮಾಡಿ ಅಂತ ಹೇಳಿದ್ರೆ, ಇದು ಅತಿಥಿ ಉಪನ್ಯಾಸಕರಾಗಿರ್ಬೋದು ಅಥವಾ ಅತಿಥಿ ಶಿಕ್ಷಕರಿಗೆ ಸಂಬಂಧಪಟ್ಟಂತಹ ಎಕ್ಸಾಮ್ ನಡೀತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತಹ ಮುಖ್ಯವಾದ ವಿಡಿಯೋ ಆಗಿರೋದ್ರಿಂದ ಅವರಿಗೂ ಕೂಡ ಈ ಎಲ್ಲಾ ಡೌಟ್ಗಳ ಕ್ಲಿಯರ್ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಹೇಳ್ತಾ ಇರೋದು. ಎಲ್ಲಾ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ಏನಾರ ಅವ್ರಿಗೂ ಡೌಟ್ಸ್ ಇದ್ರೆ ಅವರು ಕಮೆಂಟ್ ಮೂಲಕ ಕೇಳಿ ತಿಳ್ಕೊಬಹುದು. ಹಾಗೆ ವಿಡಿಯೋ ಹೇಗಿತ್ತು ಅನ್ನೋದನ್ನ ನಾವು ತಿಳ್ಕೊಬೇಕಂತ ಹೇಳಿದ್ರೆ ನಿಮ್ಮ ಲೈಕ್ ಮಾಡುವುದರ ಆಧಾರದ ಮೇಲೆ ನಮಗೆ ವಿಡಿಯೋ ಹೇಗಿತ್ತು ಅನ್ನೋದು ಗೊತ್ತಾಗತ್ತೆ. ಸೊ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ವೆರಿ ಫಾಸ್ಟ್ ಈ ರಿಕ್ರೂಟ್ಮೆಂಟ್ ಅಂದ್ರೆ ಈ ಅತಿಥಿ ಶಿಕ್ಷಕರ ನೇಮಕಾತಿ ಏನೈತಲ್ಲ, ಇದು ಯಾವ್ದಕ್ಕೆ ಸಂಬಂಧಪಟ್ಟಂತ ಹೇಳಿದ್ರೆ ಆಲ್ ಓವರ್ ಕರ್ನಾಟಕದಲ್ಲಿರ್ತಕ್ಕಂತಹ ಗವರ್ಮೆಂಟ್ ಸ್ಕೂಲ್ಗೆ ಸಂಬಂಧಪಟ್ಟಿಲ್ಲ. ಇದು ಕ್ರೈಸ್ಟ್ ಶಾಲೆ ಅಂತ ಏನ್ ಬರ್ತಾವಲ್ಲ, ವಸತಿ ಅಲ್ಪಸಂಖ್ಯಾತರ ವಸತಿ ಶಾಲೆಗಳಂತ ಏನ್ ಬರ್ತಾವಲ್ಲ, ಅಂತಹ ಶಾಲೆಗಳಿಗೆ ಮಾತ್ರ ಸಂಬಂಧಪಟ್ಟಂತಹ ರಿಕ್ರೂಟ್ಮೆಂಟ್ ಆಗಿರ್ತತಿ. ಸೊ ಅಂತಹ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರು ಮತ್ತು ಅತಿಥಿ ಉಪನ್ಯಾಸಕರ ಹುದ್ದೆಗಳನ್ನ ಎಕ್ಸಾಮ್ ಮೂಲಕ ತುಂಬಿಕೊಳ್ಳಕ ನೋಟಿಫಿಕೇಶನ್ ಅನ್ನ ಜಾರಿ ಮಾಡಿರುವಂತದ್ದು. ಸೊ ಅದು ಮೊದಲು ನಿಮ್ಗೆ ಗೊತ್ತಿರ್ಲಿ. ಇದು ಎಲ್ಲಾ ಬಾಕಿ ಎಲ್ಲಾ ಗೌರ್ಮೆಂಟ್ ಸ್ಕೂಲ್ ಅದಾವಲ್ಲ, ಆ ಸ್ಕೂಲ್ಗೆ ಸಂಬಂಧಪಟ್ಟಂತಹ ವಿಷಯ ಅಲ್ಲ. ಇನ್ನ ಅರ್ಜಿ ಸಲ್ಲಿಸ ಸಲ್ಲಿಸಲಿಕ್ಕೆ ಇರ್ತಕ್ಕಂತಹ ಪ್ರಾರಂಭ ದಿನಾಂಕ ಯಾವುದು ಅಂತ ನೋಡಿದ್ರೆ ಎಂಟು ಐದು ಎರಡ್ ಸಾವಿರದ ಇಪ್ಪತ್ತೈದು. ಇದನ್ನ ಆಲ್ರೆಡಿ ನಾವು ಹೇಳೇವಿ, ಬಟ್ ಜಸ್ಟ್ ಹಂಗ ಹೈಲೈಟ್ ಮಾಡತ್ತೇನೆ. ಎಂಟು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಅರ್ಜಿ ಸಲ್ಲಿಕೆ ಪ್ರಾರಂಭ ಆಗೈತಿ. ಅಂದ್ರೆ ಈಗ ಆಲ್ರೆಡಿ ಅರ್ಜಿ ಸಲ್ಲಿಕೆ ಪ್ರಾರಂಭ ಆಗೈತಿ. ಇನ್ನ ಕೊನೆಯ ದಿನಾಂಕ ಹತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದು. ಹತ್ತೊಂಬತ್ತನೇ ತಾರೀಕಿನ ಒಳಗಾಗಿ, ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕಿನ ಒಳಗಾಗಿ ನೀವು ಅಪ್ಲಿಕೇಶನ್ ಅನ್ನ ಸಬ್ಮಿಟ್ ಮಾಡಬೇಕು. ಇನ್ನೇನ್ ಹೇಳ್ತಾನಲ್ಲ, ಇವೆಲ್ಲವೂ ಕೂಡ ರಿಪೀಟೆಡ್ ಆಗಿರ್ತಕ್ಕಂತಹ ಕಮೆಂಟ್ಗಳು, ಅಂದ್ರೆ ನಿಮ್ಮ ಡೌಟ್ಗಳು, ಅವುಗಳನ್ನ ಇಲ್ಲಿ ನಾನು ಕ್ಲಾರಿಫೈ ಮಾಡ್ತಾ ಹೋಗ್ತೇನೆ ನಿಮಗೆ. ಸೊ ಫಸ್ಟ್ನೇ ಡೌಟ್ ಏನು, ಇದಕ್ಕೆ ಸಂಬಂಧಪಟ್ಟಂತಹ ಅಪ್ಲಿಕೇಶನ್ ಫಾರ್ಮ್ ಎಲ್ಲಿ ಸಿಗ್ತದೆ ಸರ್ ಅಂತ ಹೇಳಿ ಕೇಳಿದಿರಿ. ಸೊ ಎಲ್ಲಿ ಸಿಗ್ತದೆ ಅಂತ ಹೇಳಿದ್ರೆ ನೀವು ವೆಬ್ಸೈಟ್ ಅಲ್ಲಿ ಕೂಡ ಆ ಇದ್ರದ್ದು ಅಪ್ಲಿಕೇಶನ್ ಫಾರ್ಮ್ ಅನ್ನ ತಗೋಬಹುದು. ವೆಬ್ಸೈಟ್ ಅನ್ನ ನಾನು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ. ಆ ವೆಬ್ಸೈಟ್ ಅನ್ನ ಓಪನ್ ಮಾಡ್ಕೊಂಡು ಅಲ್ಲಿರ್ತಕ್ಕಂತಹ ಅರ್ಜಿ ಫಾರ್ಮ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಫಿಲ್ ಅಪ್ ಮಾಡ್ಬೋದು. ಇಲ್ರಿ ಸರ್, ನಂಗೆ ವೆಬ್ಸೈಟ್ ಒಳಗೆ ಹೋಗಕ್ಕಾಗಲ್ಲ, ನಂಗೆ ಬೇರೆ ಏನಾದ್ರು ಆಲ್ಟರ್ನೇಟಿವ್ ಆಪ್ಷನ್ ಇದೆಯಾ ಅಂತ ಕೇಳಿದ್ರೆ ಇದೆ. ಎಲ್ಲಿ ಅಂತ ಹೇಳಿದ್ರೆ ಜಿಲ್ಲಾ ಕಚೇರಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ನಿಮಗ ಅರ್ಜಿ ಬೈ ಹ್ಯಾಂಡ್ ಸಿಗ್ತತಿ. ನೀವು ಅಲ್ಲಿ ಹೋಗಿ ಜಿಲ್ಲಾ ಕಚೇರಿಗೆ ಹೋಗಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅನ್ನುವಂತ ವಿಭಾಗ ಇರ್ತತಿ. ಆ ವಿಭಾಗಕ್ಕೆ ಹೋಗಿ ಅತಿಥಿ ಶಿಕ್ಷಕರ ಅಥವಾ ಅತಿಥಿ ಉಪನ್ಯಾಸಕರಿಗೆ ನಾವು ಹುದ್ದೆ ಆ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾಗೈತಿ, ಫಾರ್ಮ್ ಕೊಡ್ರಿ ಅಂತ ಹೇಳಿದ್ರೆ ಅವ್ರು ನಿಮ್ಗೊಂದು ಫಾರ್ಮ್ ಕೊಡ್ತಾರ. ನೀವು ಅಲ್ಲೇ ಆ ಫಾರ್ಮ್ ನ ಫಿಲ್ಅಪ್ ಮಾಡಿ ಸಬ್ಮಿಟ್ ಮಾಡಿ ಬರ್ಬೋದು. ಇನ್ನ ಫಾರ್ಮ್ ಫಿಲ್ಅಪ್ ಮಾಡಿದ್ರಿ, ನಾವು ಆನ್ಲೈನ್ ಒಳಗ ಅದನ್ನ ಡೌನ್ಲೋಡ್ ಮಾಡ್ಕೊಂಡ್ವಿ. ಡೌನ್ಲೋಡ್ ಮಾಡ್ಕೊಂಡು ಎಲ್ಲಾ ಫಾರ್ಮ್ ಫಿಲ್ಅಪ್ ಮಾಡಿದ್ವಿ. ಫಿಲ್ಅಪ್ ಮಾಡಿರ್ತಕ್ಕಂಥ ಫಾರ್ಮ್ಗೆ ಬೇಕಾಗಿರ್ತಕ್ಕಂಥ ಎಲ್ಲಾ ರಿಕ್ವೈರ್ಮೆಂಟ್ ಡಾಕ್ಯುಮೆಂಟ್ಸ್ ಏನೇನದಾವು ಆ ಎಲ್ಲಾ ಡಾಕ್ಯುಮೆಂಟ್ಸ್ ಅನ್ನ ಅಟ್ಯಾಚ್ ಮಾಡಿದ್ವಿ. ಇದನ್ನ ಎಲ್ಲಿ ಸಬ್ಮಿಟ್ ಮಾಡ್ಬೇಕು ಸರ್ ಫಾರ್ಮ್ ಅಂತ ಕೇಳಿದ್ರೆ ಇಲ್ಲಿ ಏನ್ ಬರ್ದಾನಲ್ಲ ಇದೇ ಭಾಗದಲ್ಲಿ, ಅಂದ್ರೆ ಇದೇ ಜಾಗದಲ್ಲಿ ಅದನ್ನ ಏನ್ ಮಾಡ್ಬೇಕು, ಸಬ್ಮಿಟ್ ಮಾಡ್ಬೇಕು. ಒಬ್ರು ಕಮೆಂಟ್ ಹಾಕಿದ್ರೆ ನಂಗೆ, ಸರ್ ಇದನ್ನ ಬೈ ಪೋಸ್ಟ್ ಮುಖಾಂತರ ನಾವ್ ಏನಾರ ಕಳಿಸ್ಲಿಕ್ಕೆ ಆಪ್ಷನ್ ಐತೆ ಅಂತ ಹೇಳಿ. ಇಲ್ಲ, ಆನ್ಲೈನ್ ಹಾಕಕ್ಕೂ ಆಪ್ಷನ್ ಇಲ್ಲ, ಬೈ ಪೋಸ್ಟ್ ಕಳ್ಸಕ್ಕೂ ಆಪ್ಷನ್ ಇಲ್ಲ. ಹೋಗಿ ಬೈ ಹ್ಯಾಂಡ್ ನೀವು ಅದನ್ನ ಸಬ್ಮಿಟ್ ಮಾಡಿ ಬರ್ಬೇಕು, ಅಂದ್ರೆ ಕೊಟ್ಟು ಬರ್ಬೇಕು. ಎಲ್ಲಿ ಕೊಟ್ಟು ಬರ್ಬೇಕು? ಜಿಲ್ಲಾ ಕಚೇರಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅನ್ನುವಂತಹ ವಿಭಾಗ ಇರ್ತತಿ. ಆ ವಿಭಾಗಕ್ಕೆ ಇನ್ವಾರ್ಡ್ ಅಂತಕ್ಕಂತಹ ಒಂದು ಸೆಕ್ಷನ್ ಇರ್ತತಿ. ಆ ಸೆಕ್ಷನ್ ಅಲ್ಲಿ ನೀವು ಅಪ್ಲಿಕೇಶನ್ ಅನ್ನ ಕೊಟ್ಟು, ಇನ್ನೊಂದು ಮುಖ್ಯವಾದಂತ ಪಾಯಿಂಟ್, ಆ ಅಪ್ಲಿಕೇಶನ್ ಕೊಟ್ಟಾದ್ಮೇಲೆ ರಿಸೀವ್ಡ್ ಕಾಪಿ ತಗೊಂಡ್ ಬರ್ರಿ. ಅಂದ್ರೆ ನಿಮಗ ನಾ ಅದನ್ನ ಅಪ್ಲಿಕೇಶನ್ ಹಾಕೇನಿ ಅನ್ನೋದಕ್ಕ ನಿಮ್ ಹತ್ರ ಒಂದು ಪ್ರೂಫ್ ಇದ್ದಂಗೆ ಇರ್ತತಿ. ನೀವೆಲ್ಲಾ ಅಪ್ಲಿಕೇಶನ್ ಫಿಲ್ಅಪ್ ಮಾಡಿ ಡಾಕ್ಯುಮೆಂಟ್ಸ್ ಅಟ್ಯಾಚ್ ಮಾಡಿ ಆ ಅಪ್ಲಿಕೇಶನ್ ಅನ್ನ ಒಂದ್ಸಾರಿ ಜೆರಾಕ್ಸ್ ಮಾಡ್ಕೊಂಡು ಅಲ್ಲಿ ಕೊಟ್ಟು ಆ ಜೆರಾಕ್ಸ್ಗೆ ರಿಸೀವ್ಡ್ ಕಾಪಿ ರಿಸೀವ್ಡ್ ಅಂತ ಹೇಳಿ ಬರ್ಸ್ಕೊಂಡ್ ಬಂದ್ರೆ ನೀವು ಆ ಅಪ್ಲಿಕೇಶನ್ ಕೊಟ್ಟೇವಿ ಅನ್ನೋದಕ್ಕೆ ನಿಮ್ಮ ಹತ್ರನೂ ಒಂದು ಪ್ರೂಫ್ ಇರುವಂತದ್ದು ಇರ್ತತಿ. ಸೊ ಅದನ್ನ ಮರಿಬೇಡ್ರಿ. ಇನ್ನ ಅಲ್ಲಿ ಹೋಗಿ ಕೊಟ್ಟು ಬರ್ದಾತ. ಕ್ವಾಲಿಫಿಕೇಶನ್ ಏನ್ ಸರ್? ಎಷ್ಟೋ ಜನಕ್ಕ ಕನ್ಫ್ಯೂಸ್ ಆಗತೈತಿ. ಸ್ಕೂಲ್ ಮತ್ತು ಕಾಲೇಜಿಗೆ ಸಂಬಂಧಪಟ್ಟಂಗ ಕ್ವಾಲಿಫಿಕೇಶನ್ ಬಗ್ಗೆ ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಳತ್ತೀರಿ. ಮೇನ್ ಆಗಿ ಕ್ವಾಲಿಫಿಕೇಶನ್ ಅಂತ ಬಂದಾಗ ಸ್ಕೂಲ್ಗಳಿಗೆ ಸಂಬಂಧಪಟ್ಟಾಗೆ, ಅಂದ್ರೆ ಅಲ್ಪಸಂಖ್ಯಾತರ ವಸತಿ ಶಾಲೆಗಳೇನದಾವಲ್ಲ ಆ ಶಾಲೆಗಳಿಗೆ ಯು ಜಿ ಆಗಿರ್ಬೇಕು, ಬಿ ಎಡ್ ಆಗಿರ್ಬೇಕು. ಹಳ್ಳ ಬಳ್ಳಿ ಹಳ್ಳ ಬಳ್ಳಿ ಇನ್ನೂ ಒಂದು ಕಮೆಂಟ್ ಬರತೈತಿ, ಏನಂತ ಹೇಳಿದ್ರೆ ಡಿ ಎಡ್ ಆಗೈತಿ ಸರ, ಡಿಗ್ರಿ ಆಗೈತಿ, ನಾ ಈ ಪೋಸ್ಟ್ ಗಳಿಗೆ ಅಪ್ಲೈ ಮಾಡಕ ಎಲಿಜಿಬಲ್ ಅದಾನೆ ಅಂತ ಹೇಳಿ ಕಮೆಂಟ್ ಹಾಕತ್ತೀರಿ. ಡಿ ಎಡ್ ಆದವ್ರಿಗೆ ಅವಕಾಶನೇ ಇಲ್ಲ, ನಿಮ್ದು must and should B Ed ಆಗಿರ್ಲೇಬೇಕು ಅಂದ ಅಂತ ಅಭ್ಯರ್ಥಿಗಳಿಗೆ ಮಾತ್ರ ಅವಕಾಶ ಇರುವಂತದ್ದು. ಸೊ ಸ್ಕೂಲಿಗೆ ನೀ ಅಪ್ಲೈ ಮಾಡ್ಬೇಕಂದ್ರ U G U G U G ಒಳಗ irrespective of combination B I B A ಇರ್ಬೋದು, ಬಿ ಎಸ್ ಸಿ ಇರ್ಬೋದು, ಬಿ ಕಾಮ್ ಇರ್ಬೋದು, ಈ ಯಾವುದೇ ನಿಮ್ದು ಕಾಂಬಿನೇಷನ್ ಇದ್ರೂ ಕೂಡ ಅದು ಆಗಿರ್ಬೇಕು, ಅದ್ರ ಜೊತೆಗೆ ಬಿ ಎಡ್ ಆಗಿರ್ಬೇಕು. ಅಂತವ್ರು ಸ್ಕೂಲ್ಗೆ ಅಪ್ಲೈ ಮಾಡಕ ಎಲಿಜಿಬಲ್ ಇರ್ತೀರಿ. ಇನ್ನ ಕಾಲೇಜಿಗೆ ಅಪ್ಲೈ ಮಾಡ್ಬೇಕಂತ ಹೇಳಿದ್ರೆ ಪಿ ಜಿ ಆಗಿರ್ಬೇಕು. ಇದು ಕೂಡ same irrespective of your combination, M A ಆಗಿರ್ಬೋದು, ಎಂ ಕಾಮ್ ಆಗಿರ್ಬೋದು, ಎಂ ಎಸ್ ಸಿ ಆಗಿರ್ಬೋದು, ಯಾವುದೇ ಕಾಂಬಿನೇಷನ್ ಆಗಿದ್ರು ಕೂಡ ಪಿ ಜಿ ಆಗಿರ್ಬೇಕು, ಅದ್ರ ಜೊತೆಗೆ ಬಿ ಎಡ್ ಆಗಿರ್ಲೇಬೇಕು. ಅಂತವ್ರಿಗೆ ಮಾತ್ರ ಕಾಲೇಜಿಗೆ ಅಪ್ಲಿಕೇಶನ್ ಹಾಕಕ ಎಲಿಜಿಬಲ್ ಇರ್ತೀರಿ. ಇಲ್ಲೇ ಡಿ ಎಡ್ ಆದವರು ಯಾವುದೇ ರೀತಿಯಾದಂತಹ ಎಲಿಜಿಬಿಲಿಟಿನ ಹೊಂದಿಲ್ಲ, ಇದೊಂದು ನೆನಪಿಟ್ಕೊಳ್ರಿ. ಅದ್ರ ಜೊತೆಗೆ ಟಿ ಇ ಟಿ ಆಗಿರ್ಬೇಕನ್ಸರ, ಸಿ ಟಿ ಇ ಟಿ ಆಗಿರ್ಬೇಕನ್ರಿ, ಕೆ ಸೆಟ್, ನೆಟ್ ಇವೆಲ್ಲ ಇರ್ಬೇಕನ್ರಿ. ನಾ ಲಾಸ್ಟ್ ಕ್ಲಾಸ್ನಾಗ ಇದನ್ನ ಹೇಳಿದ್ದೆ ನಿಮಗೆ, ಟಿ ಇ ಟಿನೂ ಬೇಡ, ಸಿ ಟಿ ಇ ಟಿನೂ ಬೇಡ, ಯಾವುದು ಬೇಡ ಅಂತ ಹೇಳಿ. ಮತ್ತು ಪದೇ ಪದೇ ವಿಡಿಯೋ ಪೂರ್ತಿ ನೋಡೋಂಗೇನೆ ಇಲ್ಲ, ಹಂಗ ಡೈರೆಕ್ಟ್ ಆಗಿ ಕಮೆಂಟ್ ಅನ್ನ ಹಾಕ್ಬಿಟ್ಟಿರ್ತೀರಿ. ಸೊ ಅದಕ್ಕೆ ಇನ್ನೊಂದ್ಸಲ ರಿಪೀಟ್ ಮಾಡತ್ತೀನಿ, ಈ ಹುದ್ದೆಗಳಿಗೆ ನೀವು ಅಪ್ಲಿಕೇಶನ್ ಸಲ್ಲಿಸಬೇಕಾದ್ರೆ ನಿಮಗೆ ಟಿ ಇ ಟಿನೂ ಬೇಕಾಗಿಲ್ಲ, ಸಿ ಟಿ ಇ ಟಿನೂ ಬೇಕಾಗಿಲ್ಲ, ಕೆ ಸೆಟ್ ಬೇಕಾಗಿಲ್ಲ, ನೆಟ್ ಆಗಿರ್ಬೇಕಂತಹ ರೂಲ್ಸ್ ಇಲ್ಲ. ಸೊ ಇದು ಯಾವುದು ಇಲ್ಲದೇನೆ ನೀವು ಈ ಹುದ್ದೆಗಳಿಗೆ ಅಪ್ಲಿಕೇಶನ್ ಅನ್ನ ಸಲ್ಲಿಸಬಹುದು. ಇವೆರಡು ಇದ್ರೆ ಸಾಕು ನಿಮ್ಗೆ. ಅಂಡರ್ ಗ್ರಾಜುಯೇಷನ್ ಮತ್ತು ಬಿ ಎಡ್ ಇರ್ಬೇಕು ಅಥವಾ ಪಿ ಜಿ ಆಗಿರ್ಬೇಕು, ಬಿ ಎಡ್ ಆಗಿರ್ಬೇಕು, ಅಂದ್ರೆ ಮಾತ್ರ ಹುದ್ದೆಗೆ ಅಪ್ಲಿಕೇಶನ್ ಹಾಕಕ ಎಲಿಜಿಬಲ್ ಇರ್ತೀರಿ. ಇನ್ನ ಎಲ್ಲಾ ಹಾಕಿದ್ವಿ, ಅಲ್ಲಿ ಏನಾರ ಇಂಟರ್ವ್ಯೂ ಇರ್ತದಂತ ಸರ ಅಥವಾ ಡೆಮೋ ಕ್ಲಾಸ್ ಏನಾರ ಕೊಡ್ಬೇಕಂತ ಸರ ಅಂತ ಹೇಳಿ ಕೇಳಿದ್ರ, ಇಂಟರ್ವ್ಯೂ ಈ ವರ್ಷದಿಂದ ತೆಗ್ದಾರ, ಡೆಮೋ ಕ್ಲಾಸು ತೆಗ್ದಾರ. ಯಾಕೆ ತೆಗ್ದಾರ ಅಂತ ಹೇಳಿದ್ರ, ಈಗ ನೀವು ವೆಬ್ಸೈಟ್ಗೆ, ಅದು ಒಂದು ಡೌಟ್ ಈಗ ಕ್ಲಿಯರ್ ಮಾಡ್ಬಿಡ್ತೇನೆ. ನೀವು ವೆಬ್ಸೈಟಿಗೆ ವಿಸಿಟ್ ಮಾಡಿರ್ತೀರಿ, ವೆಬ್ಸೈಟ್ ವಿಸಿಟ್ ಮಾಡಿ ಅಪ್ಲಿಕೇಶನ್ ಫಾರ್ಮ್ ಅನ್ನ ಡೌನ್ಲೋಡ್ ಮಾಡ್ಕೊಂತೀರಿ. ಡೌನ್ಲೋಡ್ ಮಾಡ್ಕೊಂಡಾಗ ಆ ನೋಟಿಫಿಕೇಶನ್ ಒಳಗ ಡೆಮೋ ಕ್ಲಾಸ್ ಕೊಡ್ಬೇಕು ಅಂತ ಹೇಳಿ ಒಂದು ಆಪ್ಷನ್ ಐತಿ. ಬಟ್ ಅದು ಆಪ್ಷನ್ ಕ್ಯಾನ್ಸಲ್ ಆಗೈತಿ. ಯಾಕೆ ಕ್ಯಾನ್ಸಲ್ ಆಗೈತಿ ಅಂತ ಹೇಳಿದ್ರೆ, ಇದಕ್ಕ ಎಕ್ಸಾಮ್ ಇಡೋದ್ರಿಂದ, ಎಕ್ಸಾಮ್ ಕಂಡಕ್ಟ್ ಮಾಡ್ತಾ ಇರೋದ್ರಿಂದ ಆ ಡೆಮೋ ಕ್ಲಾಸು ಅಥವಾ ಇಂಟರ್ವ್ಯೂ ಅವನ್ನೆಲ್ಲ ಕ್ಯಾನ್ಸಲ್ ಮಾಡಿ ಪ್ಯೂರ್ ಮೆರಿಟ್ ಆಧಾರದ ಮೇಲೆ ನಿಮ್ಮನ್ನ ತುಂಬಿಕೊಳ್ಳುವಂತಹ ವ್ಯವಸ್ಥೆಯನ್ನ ಜಾರಿಗೆ ತಗೊಂಡ್ಬಂದಿರೋದ್ರಿಂದ ಆ ಇಂಟರ್ವ್ಯೂ ಆಗಿರ್ಲಿ ಅಥವಾ ಡೆಮೋ ಕ್ಲಾಸ್ ಕೊಡೋದಾಗಿರ್ಲಿ ಕ್ಯಾನ್ಸಲ್ ಆಗೈತಿ. ಸೊ ಇಂಟರ್ವ್ಯೂ ಇರುವುದಿಲ್ಲ, ಡೆಮೋ ಕ್ಲಾಸು ಇರುವುದಿಲ್ಲ, ಪ್ಯೂರ್ ಎಕ್ಸಾಮ್ ಬೇಸ್ಡ್ ಮೇಲೆ ಮೆರಿಟ್ ಲಿಸ್ಟ್ ಅನ್ನ ರೆಡಿ ಮಾಡಿ ನಿಮ್ಮನ್ನ ರಿಕ್ರೂಟ್ ಮಾಡ್ಕೊಳ್ಳುವಂತ ವ್ಯವಸ್ಥೆ ಇರುತ್ತೆ. ಇನ್ನ ಎಕ್ಸಾಮ್ ಅಟೆಂಡ್ ಹಾಕಿವ್ ಸರ್, ಅಲ್ಲಿ ಏನಾರ ನೆಗೆಟಿವ್ ಮಾರ್ಕಿಂಗ್ ಏನಾರ ಇರ್ತದನ ಅಥವಾ ಋಣಾತ್ಮಕ ಮೌಲ್ಯಮಾಪನ ಏನಾರ ಇರ್ತದನ ಅಂತ ಕೇಳಿದ್ರೆ ಇರುವುದಿಲ್ಲ. ಯಾವುದೇ ರೀತಿಯಾದಂತಹ ನೆಗೆಟಿವ್ ಮಾರ್ಕ್ಸ್ ಇರುವುದಿಲ್ಲ. ನಿಮಗ ಒಂದರಿಂದ ನೂರು ಪ್ರಶ್ನೆಗಳನ್ನ ಒಳಗೊಂಡಿರ್ತಕ್ಕಂತಹ ಪ್ರಶ್ನೆ ಪತ್ರಿ ಪತ್ರಿಕೆ ಇರ್ತೈತಿ. ನೂರು ಪ್ರಶ್ನೆಗಳಿಗೆ ನೂರು ಅಂಕಗಳನ್ನ ಒಳಗೊಂಡಿರ್ತೈತಿ. ಸೊ ಯಾವ್ದಾವ್ದು ವಿಭಾಗದಿಂದ ಪ್ರಶ್ನೆಗಳನ್ನ ಕೇಳ್ತಾರ ಅಂತ ಹೇಳಿ ಕಳೆದ ತರಗತಿಯಲ್ಲೂ ಕೂಡ ತೋರಿಸಿದೀವಿ. ಈ ಈಗಲೂ ಕೂಡ ನಿಮ್ ಸ್ಕ್ರೀನ್ ಮೇಲೆ ಬರ್ತಾ ಇದೆ ಯಾವ್ಯಾವ ವಿಭಾಗದಿಂದ ಪ್ರಶ್ನೆಗಳನ್ನ ಕೇಳ್ತಾರ ಅಂತ ಹೇಳಿ. ಆಮೇಲೆ ಇದಕ್ಕೆ ಬೇಕಾಗಿರ್ತಕ್ಕಂತಹ ಸಿಲೆಬಸ್ ಅನ್ನು ಕೂಡ ಇದೇ ವಿಡಿಯೋದಲ್ಲಿ ತೋರಿಸ್ತೀವಿ. ನೀಟಾಗಿ ನೀವು ಕವರ್ ಮಾಡ್ಕೊಡ್ರಿ. ಆಮೇಲೆ ಈಗ ಇನ್ನೊಂದು ಇನ್ನೊಂದು ಕಮೆಂಟಿಗೆ ಈಗ ಆನ್ಸರ್ ಕೊಟ್ಬಿಡ್ತಾನೆ. ಏನಂತ, ಕಾಲೇಜಿಗೂ ಮತ್ತು ಸ್ಕೂ ಸ್ಕೂಲ್ಗೂ ಮತ್ತು ಕಾಲೇಜಿಗೂ ಸಂಬಂಧಪಟ್ಟ ಹಾಗೆ ಒಂದೇ ಸಿಲೆಬಸ್ ಇರ್ತತೆ ಅಂತ ಹೇಳಿ ಕೇಳ್ತಾ ಇದ್ರಿ. ಹೌದು, ಒಂದೇ ಸಿಲೆಬಸ್ ಇರ್ತತಿ. ಸ್ಕೂಲಿಗೂ ಅದ ಸಿಲೆಬಸ್, ಕಾಲೇಜ್ಗೂ ಅದ ಸಿಲೆಬಸ್ ಇರ್ತತಿ, ಅದ ಒಂದ ಎಕ್ಸಾಮ್ ಇರ್ತತಿ. ನೀ ಸ್ಕೂಲಿಗೆ ಬರಿಬೇಕಿದ್ರು ಅಥವಾ ಸ್ಕೂಲಿಗೆ ಅಪಾಯಿಂಟ್ ಆಗ್ಬೇಕಿದ್ರು ಅದ ಎಕ್ಸಾಮ್ ನ ಬರಿಬೇಕು. ಕಾಲೇಜಿಗೆ ಅಪಾಯಿಂಟ್ ಆಗ್ಬೇಕಂತ ಇತ್ತಂದ್ರ ಅದ ಎಕ್ಸಾಮಿಗೆ ಅದ ಎಕ್ಸಾಮ್ ಅನ್ನ ಅಥವಾ ಅದ ಪೇಪರ್ ಅನ್ನ ನೀವು ಬರಿಬೇಕಾಗಿರ್ತತಿ. ಸೊ ಎರಡೂ ಪೋಸ್ಟ್ಗಳಿಗೂ ಒಂದೇ ಎಕ್ಸಾಮ್ ಇರೋದ್ರಿಂದ ನೀವು ಯಾವ್ದಾದ್ರು ಒಂದನ್ನ ಆಯ್ಕೆ ಮಾಡ್ಕೋಬಹುದು. ಸೊ ಇನ್ನ ನೆಗೆಟಿವ್ ಮಾರ್ಕ್ಸ್ ಇರುದಿಲ್ಲ. ಸ್ಯಾಲ್ರಿ ಬಗ್ಗೆ ತುಂಬಾ ಜನ ಸ್ಯಾಲ್ರಿ ಬಗ್ಗೆ ಕೇಳ್ತಾ ಇದ್ರಿ. ಆಮೇಲೆ ಎಷ್ಟೋ ಜನ ಬಹಳ ಕನ್ಫ್ಯೂಸ್ ಮಾಡ್ಕೊಂಡ್ರಿ ಸ್ಯಾಲ್ರಿಗೆ ಸಂಬಂಧಪಟ್ಟಾಗೆ. ಸೊ ಸ್ಯಾಲ್ರಿ ಬಗ್ಗೆ ಹೇಳೋದಾದ್ರೆ ಸ್ಕೂಲಿಗೆ ಸಂಬಂಧಪಟ್ಟಂಗ ಸ್ಯಾಲ್ರಿ ಎಷ್ಟು ಇರ್ತೈತೆ ಅಂತ ಹೇಳಿದ್ರೆ ಹದಿನಾರು ಸಾವಿರದ ಆರ್ನೂರ ಐವತ್ತು ರೂಪಾಯಿ ಸ್ಕೂಲಿಗೆ ಸಂಬಂಧಪಟ್ಟಂತ ಸ್ಯಾಲ್ರಿ ಇರ್ತೈತಿ. ಇನ್ನ ಕಾಲೇಜಿಗೆ ಸಂಬಂಧಪಟ್ಟಂಗ ಸ್ಯಾಲ್ರಿ ಎಷ್ಟು ಇರ್ತೈತೆ ಅಂತ ಹೇಳಿದ್ರೆ ಹದಿನೆಂಟು ಸಾವಿರದ ಒಂದ್ ನೂರ ಐವತ್ತು ರೂಪಾಯಿ ಕಾಲೇಜಿಗೆ ಸಂಬಂಧಪಟ್ಟಂಗ ಇರ್ತೈತಿ. ಇದನ್ನ ಅವರು ವೇರಿಯಸ್ ಆಗಿ ಡಿವೈಡ್ ಮಾಡ್ಕೊಂತಾರ. ನನಗ ಡಿವೈಡ್ ಮಾಡಿಕೊಂಡಿದ್ದೆಲ್ಲ ಬೇಡ.
ಬಸ್ ಚಾರ್ಜ್ ಅಂತ ಮುನ್ನೂರು, ಮತ್ತೆ ಯಾವ್ದೋ ಟ್ಯೂಷನ್ ಫೀಸ್ ಮುನ್ನೂರು, ಸಾರಿ ಬಸ್ ಚಾರ್ಜ್ ಮೂರ್ ಸಾವಿರ, ಆಮೇಲೆ ಟ್ಯೂಷನ್ ಫೀಸ್ ಏನೋ ಮೂರ್ ಸಾವಿರ, ಹತ್ತು ಸಾವಿರದ ಐದ್ನೂರು ಗೌರವಧನ, ಹಿಂಗೇನೋ ಆಡ್ ಮಾಡ್ಕೊಂಡು ಟೋಟಲ್ ಆಗಿ ಓವರ್ ಆಲ್ ಆಗಿ ಸ್ಕೂಲಲ್ಲಿ ಪಾಠ ಮಾಡುವಂತಹ ಅತಿಥಿ ಶಿಕ್ಷಕರಿಗೆ ಹದಿನಾರು ಸಾವಿರದ ಆರ್ನೂರ ಐವತ್ತು ರೂಪಾಯಿ ಕೊಡ್ತಾರ. ಕಾಲೇಜಲ್ಲಿ ಅತಿಥಿ ಉಪನ್ಯಾಸಕರಾಗಿ ಪಾಠ ಮಾಡುವಂತಹ ಅಭ್ಯರ್ಥಿಗಳಿಗೆ ಹದಿನೆಂಟು ಸಾವಿರದ ಒಂದು ನೂರ ಐವತ್ತು ರೂಪಾಯಿಯನ್ನ ಕೊಡ್ತಾರ. ಇನ್ನ ಎಷ್ಟೋ ಜನ ಕಮೆಂಟ್ ಅನ್ನ ಹಾಕಿದ್ರಿ, ಸ್ವಲ್ಪ ಕಮೆಂಟ್ ಮಾಡ್ಬೇಕಾದ್ರ ವಿಚಾರ ಮಾಡಿ ಕಮೆಂಟ್ ಮಾಡ್ರಿ. ಏನಂತ ಕಮೆಂಟ್ ಮಾಡಿದ್ರಿ? ನಾನು ಇದನ್ನ ಕಳೆದ ತರಗತಿಯಲ್ಲಿ ಹಂಗ ಬಾಯಿಲೆ ಹೇಳಿದ್ದೆ, ಹದಿನಾರು ಸಾವಿರದ ಐದ್ನೂರು ಇರ್ತತಿ ಅಥವಾ ಹದಿನೆಂಟು ಸಾವಿರದ ಐದ್ನೂರು ಸಮಥಿಂಗ್ ಇರ್ತತಿ ಅಂತ ಹೇಳಿ. ಬಟ್ ಕಮೆಂಟ್ ಏನ್ ಹಾಕಿದ್ರಿ, ಈಗೇನ್ ಪ್ರೆಸೆಂಟ್ ಗೌರ್ಮೆಂಟ್ ಸ್ಕೂಲ್ನಾಗ guestteacher ಆಗಿ ವರ್ಕ್ ಮಾಡ್ತಾ ಇದಾರಲ್ಲ, ಹತ್ತು ಸಾವಿರದ ಐದ್ನೂರು ರೂಪಾಯಿ ಸ್ಯಾಲ್ರಿ ಐತೆ ಅವ್ರಿಗೆ, ಆ ಸ್ಯಾಲ್ರಿಯನ್ನೇ ಇವ್ರಿಗೂ ಕೂಡ ಕೊಡ್ತಾ ಇದ್ದಾರೆ ಅಂತ ಹೇಳಿ ಕಮೆಂಟ್ ಹಾಕಿದ್ರಿ. ಸೊ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ಎಲ್ಲಾ ಗೌರ್ಮೆಂಟ್ ಸ್ಕೂಲ್ ಅಲ್ಲಿ ವರ್ಕ್ ಮಾಡ್ತಕ್ಕಂತಹ ಅತಿಥಿ ಶಿಕ್ಷಕರಿಗೆ ಹತ್ತು ಸಾವಿರದ ಐದ್ನೂರು ಹೈಸ್ಕೂಲ್ದವ್ರಿಗೆ ಐತಿ, ಹತ್ತು ಸಾವಿರ ರೂಪಾಯಿ ಪ್ರೈಮರಿ ಸೆಕ್ಷನ್ ದಲ್ಲಿ ವರ್ಕ್ ಮಾಡುವಂತಹ ಅತಿಥಿ ಶಿಕ್ಷ ಅತಿಥಿ ಶಿಕ್ಷಕರಿಗೆ ಸ್ಯಾಲ್ರಿ ಇರುವಂತದ್ದು. ಬಟ್ ಕ್ರೈಸ್ ಅಲ್ಲಿ ಬಂದಾಗ ಸ್ಕೂಲ್ ಅಲ್ಲಿ ವರ್ಕ್ ಮಾಡೋರಿಗೆ ಹದಿನಾರು ಸಾವಿರದ ಆರ್ನೂರ ಐವತ್ತು, ಕಾಲೇಜಲ್ಲಿ ವರ್ಕ್ ಮಾಡೋರಿಗೆ ಹದಿನೆಂಟು ಸಾವಿರದ ಒಂದು ನೂರ ಐವತ್ತು ರೂಪಾಯಿ ಸ್ಯಾಲ್ರಿ ಇರುವಂತದ್ದು. ಆಮೇಲೆ ಈಗ ಲಾಸ್ಟ್ ಟೈಮ್ ಬಜೆಟ್ ಒಳಗ ಅನೌನ್ಸ್ ಮಾಡ್ಯಾರ, ಎಲ್ಲಾ ಸ್ಕೂಲ್ ಅಲ್ಲಿ ಅಂದ್ರೆ ಹತ್ತು ಸಾವಿರದ ಐದ್ನೂರಕ್ಕೆ ಏನ್ ದುಡಿಯತ್ತಾರಲ್ಲ ಅತಿಥಿ ಶಿಕ್ಷಕರ ಅಂತವ್ರಿಗೆ ಹನ್ನೆರಡು ಸಾವಿರದ ಐದ್ನೂರು ರೂಪಾಯಿ ಆ, ಮಾಡಿ ಗೌರವಧನವನ್ನ ಹೆಚ್ಚಿಗೆ ಮಾಡೀವಿ ಅಂತ ಹೇಳಿ ಬಜೆಟ್ ಅಲ್ಲಿ ಅನೌನ್ಸ್ ಆಗೈತಿ. ಅದನ್ನು ತೊಗೊಂಬಂದ್ ಇದಕ್ಕೆ ಹಾಕಕ್ ಹೋಗ್ಬೇಡ್ರಿ, ಇದ್ರದ್ದು ಸ್ಯಾಲ್ರಿ ಬೇಸ ಬೇರೆ, ಅದ್ರದ್ದು ಸ್ಯಾಲ್ರಿ ಬೇಸ ಬೇರೆ ಇರ್ತೈತಿ. ಸೊ ಇದು ಸ್ಯಾಲ್ರಿಗೆ ಸಂಬಂಧಪಟ್ಟಂಗ ಆತ. ಇನ್ನ ಮೀಡಿಯಂ ಆಫ್ ಟೀಚಿಂಗ್, ನಾವ್ ಎಕ್ಸಾಮ್ ಬರ್ದ್ವಿ, ಎಲ್ಲ ಆಯ್ತು, ಸೆಲೆಕ್ಟ್ ಆದ್ವಿ ಅಂತ ಹೇಳಿದ್ರೆ ಅಲ್ಲಿ ಸ್ಕೂಲ್ನಾಗ ಟೀಚಿಂಗ್ ಮಾಡೋದು ಕನ್ನಡದಾಗ ಮಾಡ್ಬೇಕು ಏನ್ ಇಂಗ್ಲೀಷ್ನಾಗ ಮಾಡ್ಬೇಕು ಅಂತ ಹೇಳಿ ಎಷ್ಟೋ ಅಭ್ಯರ್ಥಿಗಳು ಕೇಳಿರಿ. ಸೊ ಮೀಡಿಯಂ ಆಫ್ ಟೀಚಿಂಗ್ ಅಂತ ಬಂದಾಗ ಈ ಎಲ್ಲಾ ಶಾಲೆಗಳು ಇಂಗ್ಲಿಷ್ ಮಾಧ್ಯಮದ ಶಾಲೆಗಳಾಗಿರೋದ್ರಿಂದ ಮೀಡಿಯಂ ಆಫ್ ಟೀಚಿಂಗು ಕೂಡ ಇಂಗ್ಲಿಷೇ ಆಗಿರ್ತೈತಿ. ನೀವು ಅಲ್ಲಿ ಹೋಗಿ ಮತ್ತೆ ಕನ್ನಡದಾಗ ಪಾಠ ಮಾಡ್ತಾನಂದ್ರ ನಡೆಯಂಗಿಲ್ಲ, ಇಂಗ್ಲಿಷ್ ಒಳಗ ಪಾಠ ಮಾಡ್ಬೇಕು. ಸೊ ಇದಷ್ಟು ಮುಖ್ಯವಾದಂತಹ ನಿಮ್ಮ ಡೌಟ್ಗಳಿಗೆ ಕ್ಲಾರಿಫಿಕೇಶನ್ ಆಯ್ತು. ಇನ್ನ ಎಕ್ಸಾಮ್ ಡೇಟ್, ಲಾಸ್ಟ್ ಕ್ಲಾಸ್ನಾಗ ಎಕ್ಸಾಮ್ ಡೇಟ್ ಅನ್ನ ಹೇಳಿದ್ದೆ, ಆದ್ರೂ ಎಷ್ಟೋ ಜನ ಎಕ್ಸಾಮ್ ಡೇಟ್ ಏನ್ರಿ ಎಕ್ಸಾಮ್ ಡೇಟ್ ಏನ್ರಿ ಅಂತ ಹೇಳಿ ಕೇಳಿದ್ರಿ. ಅದಕ್ಕೆ ಹೇಳತ್ತಿದ್ದು ವಿಡಿಯೋ ಪೂರ್ತಿ ನೋಡ್ರಿ ಅಂತ ಹೇಳಿ. ಎಕ್ಸಾಮ್ ಡೇಟ್ ಒಂದನೇ ತಾರೀಕು ಒಂದನೇ ತಾರೀಕು ಆರನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ತೈದಕ್ಕ ಎಕ್ಸಾಮ್ ಡೇಟ್ ಇರುತ್ತೆ. ಅಂದ್ರೆ ಎರಡು ಗಂಟೆಗಳ ಕಾಲ ಎಕ್ಸಾಮ್ ನಿಮ್ಗ ಕಂಡಕ್ಟ್ ಮಾಡ್ತಾರ. ನೂರು ಪ್ರಶ್ನೆಗಳನ್ನ ಒಳಗೊಂಡಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಇರ್ತದೆ. ಇನ್ನು ಸಿಲೆಬಸ್ ಏನೇನು ಅಂತ ಹೇಳಿ ಇನ್ ಡೀಟೇಲ್ ಆಗಿ ಕನ್ನಡ ಸಿಲೆಬಸ್ ಏನು, ಇಂಗ್ಲಿಷ್ ಸಿಲೆಬಸ್ ಏನು, ಆಮೇಲೆ ಸೈಕಾಲಜಿ ಯಾವ ರೀತಿ ಇರ್ತೈತಿ, ಡಿಪಾರ್ಟ್ಮೆಂಟ್ ಗೆ ಸಂಬಂಧಪಟ್ಟ ಹಾಗೆ ಹತ್ತು ಕ್ವಶನ್ಗಳು ಬರ್ತಾವು. ಆ ಹತ್ತು ಕ್ವಶನ್ ಗಳನ್ನ ಯಾವ್ದರ ಆಧಾರ ಮೇಲೆ ತೆಗಿತಿದ್ದಾರೆ ಅಂತ ಹೇಳಿ ಅದರ ಸಿಲೆಬಸ್ ಅನ್ನು ಅವ್ರು ಕೊಟ್ಟಿದ್ದಾರೆ. ಅದೆಲ್ಲವೂ ಕೂಡ ನೀವೀಗ ಸ್ಕ್ರೀನ್ ಮೇಲೆ ನೋಡಿದ್ರಿ. ಸೊ ಇದಷ್ಟು ಎಕ್ಸಾಮ್ಗೆ ಸಂಬಂಧಪಟ್ಟ ಹಂಗಾತ. ಇನ್ನೂ ಒಂದಷ್ಟು ಇನ್ ಜನರಲ್ ಆಗಿ ನಿಮ್ಮ ಡೌಟ್ ಗಳನ್ನ ಡಿಸ್ಕಸ್ ಮಾಡೋದಾದ್ರೆ ಡಿಸ್ಟಿಕ್ ವೈಸ್ ಇದನ್ನ ತುಂಬಿಕೊಳ್ಳುವಂತಹ ವ್ಯವಸ್ಥೆಯನ್ನ ಮಾಡಿದಾರ. ಹೆಂಗ ಅಂತ ಹೇಳ್ತೇನೆ. ಈಗ ನಾನು ಧಾರವಾಡದ ಅಭ್ಯರ್ಥಿ, ಧಾರವಾಡದಲ್ಲಿ ನಾನು ಅಪ್ಲಿಕೇಶನ್ ಕೊಡ್ತೇನೆ. ಜಿಲ್ಲಾ ಕಚೇರಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗೆ ಹೋಗಿ ಅಪ್ಲಿಕೇಶನ್ ಕೊಡ್ತೇನೆ. ಧಾರವಾಡ ನನ್ನ ಡಿಸ್ಟಿಕ್ ಧಾರವಾಡ, ನನಗೆ ಪೋಸ್ಟ್ ಬೇಕಾಗಿರೋದು ಧಾರವಾಡದಾಗ ಅಂತ ಹೇಳಿ ಫಿಲ್ಅಪ್ ಮಾಡಿ ಕೊಡ್ತೇನೆ. ಫಿಲ್ಅಪ್ ಮಾಡಿಕೊಟ್ಟೆ ಅಂತ ಹೇಳಿದ್ರೆ ನನ್ನ ಎಕ್ಸಾಮ್ ಬರೆದ್ಮೇಲೆ ಮೆರಿಟ್ ಲಿಸ್ಟ್ ನನ್ನ ಹೆಸರು ಬಂತು ಅಂದ್ರೆ ಅವರು ಧಾರವಾಡದಲ್ಲಿ ಇರ್ತಕ್ಕಂಥ ಸ್ಕೂಲ್ಗಳಿಗೆ ಮಾತ್ರ ನಮ್ಮನ್ನ ಅಪಾಯಿಂಟ್ ಮಾಡ್ಕೊಂತಾರ. ಅದು ಬಿಟ್ರೆ ನಮ್ಮನ್ನ ಮತ್ತೆ ಬೇರೆ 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 ಡಿಸ್ಟಿಕ್ಕಿಗೆ ನಮ್ಮನ್ನ ಅಪ್ಲೈ ಏನು ಕಳ್ಸೋದಿಲ್ಲ. ಸೊ ಬೇರೆ ಡಿಸ್ಟಿಕ್ನವ್ರದ್ದು ಕೂಡ ಪರಿಸ್ಥಿತಿ ಹಂಗ, ಯಾವ ಡಿಸ್ಟಿಕ್ ಅಲ್ಲಿ ನೀವು ಅಪ್ಲೈ ಮಾಡ್ತೀರಿ ಅದೇ ಡಿಸ್ಟಿಕ್ ಅಲ್ಲಿ ನೀವು ಅಪಾಯಿಂಟ್ ಆಗ್ತೀರಿ, ಅದು ಬಿಟ್ಟು ಬೇರೆ ಡಿಸ್ಟಿಕ್ಕಿಗೆ ನಿಮ್ಮನ್ನ ಹಾಕುದಿಲ್ಲ. ಇನ್ನು ಇದನ್ನ ಹೊರತುಪಡಿಸಿ ಇನ್ನೊಂದು, ಸರ್ ನಾ ಬೇರೆ ಡಿಸ್ಟಿಕ್ಕಿಗೆ ಈ ಡಿಸ್ಟಿಕ್ ಆಗಿದ್ರು ಕೂಡ, ಧಾರವಾಡ ಡಿಸ್ಟಿಕ್ ಆಗಿದ್ರು ಕೂಡ ನಾ ಮೈಸೂರು ಡಿಸ್ಟಿಕ್ಕಿಗೆ ಅಪ್ಲೈ ಮಾಡ್ಬೋದಾ ಅಂತ ಕೇಳಿದ್ರೆ ಮಾಡ್ಬೋದು. ನೀವು ಅಲ್ಲೇ ಹೋಗಿ ಮೈಸೂರು ಜಿಲ್ಲಾ ಕಚೇರಿಗೆ ಹೋಗಿ ಅಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ವಿಭಾಗಕ್ಕೆ ಹೋಗಿ ಅಲ್ಲಿ ಅಪ್ಲಿಕೇಶನ್ ಕೊಡ್ಬೇಕು. ಇಲ್ಲೇ ಇದ್ಕೊಂಡು ನಾ ಪೋಸ್ಟ್ ಮಾಡ್ತೇನೆ ಅಥವಾ ಇಮೇಲ್ ಮಾಡ್ತೇನೆ, ವಾಟ್ಸಪ್ ಮಾಡ್ತೇನೆ ಅಂದ್ರೆ ಕನ್ಸಿಡರ್ ಮಾಡೋದಿಲ್ಲ. ಅಲ್ಲಿ ಹೋಗಿ ಬೈ ಹ್ಯಾಂಡ್ ಆಗಿ ಅದನ್ನ ಹೋಗಿ ಕೊಟ್ಟು ಬಂದ್ರೆ ಮಾತ್ರ ಅಲ್ಲೇ ನಿಮ್ಮನ್ನ ಅದನ್ನ ಕನ್ಸಿಡರ್ ಮಾಡ್ತಾರೆ. ಸೊ ಅಲ್ಲೇ ಹೋಗಿ ಎಕ್ಸಾಮ್ ಬರೀಬೇಕಾಕತಿ, ಆಮೇಲೆ ಅಲ್ಲೇ ಮೆರಿಟ್ ಲಿಸ್ಟ್ ಒಳಗೆ ಬಂದ್ರೆ ಅಪಾಯಿಂಟ್ ಆಗುವಂತ ಸಾಧ್ಯತೆ ಇರ್ತೈತಿ. ಇದು ಆ ಒಂದು ಕ್ವಶನ್. ಇನ್ನೂ ಒಂದು ಪ್ರಶ್ನೆ ಕೇಳ್ತಾ ಇದ್ರಿ, ಡಿಸ್ಟಿಕ್ ವೈಸ್ ಅಂತ ಬಂದಾಗ ಬೇರೆ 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 ಡಿಸ್ಟಿಕ್ ಅಲ್ಲಿ ಪೋಸ್ಟ್ಗಳು ವೇರಿಯೇಷನ್ ಇರ್ತಾವು. ಅದನ್ನ ವೆಬ್ಸೈಟ್ ಒಳಗ ಅವರು ಕೊಟ್ಟಿಲ್ಲ. ಯಾವ ಪೋಸ್ಟಿಗೆ ಸಾರಿ ಯಾವ ಡಿಸ್ಟಿಕ್ಗೆ ಎಷ್ಟೆಷ್ಟು ಪೋಸ್ಟ್ ಖಾಲಿ ಅದಾವ ಅಂತ ಹೇಳಿ ವೆಬ್ಸೈಟ್ ಒಳಗ ಅದನ್ನ ಮೆನ್ಷನ್ ಮಾಡಿಲ್ಲ. ಹಂಗಿದ್ರೆ ಇದು ನಿಮ್ಗೆ ಎಲ್ಲಿ ಸಿಗ್ತತಿ ಮಾಹಿತಿ ಅಂತ ಹೇಳಿದ್ರೆ ಇಲ್ಲೇ ಹೋಗಿ ಕೇಳ್ಬೇಕು ನೀವು. ಜಿಲ್ಲಾ ಕಚೇರಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗೆ ಹೋಗಿ ನೀವು ಯಾವ ಡಿಸ್ಟಿಕ್ಗೆ ಅಪ್ಲೈ ಮಾಡತ್ತೀರಿ, ಆ ಡಿಸ್ಟಿಕ್ ಒಳಗ ಸ್ಕೂಲ್ನಾಗ ಇರ್ತಕ್ಕಂತಹ ಪೋಸ್ಟ್ಗಳು ಎಷ್ಟು ಖಾಲಿ ಅದಾವು, ಕಾಲೇಜಿಗೆ ಸಂಬಂಧಪಟ್ಟ ಹಾಗೆ ಪೋಸ್ಟ್ಗಳು ಎಷ್ಟು ಖಾಲಿ ಅದಾವ ಅನ್ನೋದು ಇನ್ ಡೀಟೇಲ್ ಆದಂತ ಮಾಹಿತಿ ಅಲ್ಲೇ ಸಿಗ್ತತಿ, ಅಲ್ಲೇ ಹೋಗಿ ಕೇಳ್ಬೇಕು. ಇನ್ನು ಇನ್ನೊಂದು ಏನಂತ ಹೇಳಿದ್ರ, ನಂದು ಬಿ ಎ ಬಿ ಎಡ್ ಆಗೈತಿ ಪ್ಲಸ್ ಪಿ ಜಿನೂ ಆಗೈತಿ ಸರ, ನಾನು ಎರಡೂ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕ್ಬೋದಾ? ಅಂದ್ರ ಸ್ಕೂಲಿಗೂ ಅಪ್ಲಿಕೇಶನ್ ಹಾಕ್ಬೇಕು, ನಾನು ಕಾಲೇಜ್ಗೂ ಅಪ್ಲಿಕೇಶನ್ ಹಾಕ್ಬೇಕು, ಹಿಂಗ ಅಪ್ಲೈ ಮಾಡಕ್ ಅವಕಾಶ ಐತೆ ಅಂತ ಕೇಳಿದ್ರ ಎರಡೂ ಹುದ್ದೆಗಳಿಗೂ ನೀವು ಒಂದೇ ಅಪ್ಲಿಕೇಶನ್ ಅಲ್ಲಿ ಅಪ್ಲಿಕೇಶನ್ ಹಾಕುವಂತಹ ಸಾಧ್ಯ ಏನು ಅವಕಾಶ ನಿಮಗೆ ಇರುವಂತದ್ದು. ನೀವು ಸ್ಕೂಲಿಗೂ ಅತಿಥಿ ಶಿಕ್ಷಕರಾಗಿನೂ ಪಾಠ ಮಾಡ್ಬೋದು, ಕಾಲೇಜ್ಗೂ ಅಪಾಯಿಂಟ್ ಆಗ್ಬೋದು, ಎರಡೂ ಕಡೆ ಹೋಗುವಂತಹ ಸಾಧ್ಯತೆ ಇರ್ತೈತಿ. ಒಂದೇ ಅಪ್ಲಿಕೇಶನ್ ಅಲ್ಲಿ ಎರಡು ಹುದ್ದೆಗಳಿಗೆ ನೀವು ಅಪ್ಲಿ ಅಪ್ಲೈ ಅನ್ನ ಮಾಡಬಹುದು. ಇನ್ನು ಇದನ್ನ ಹೊರತುಪಡಿಸಿ ಮತ್ತ ಮತ್ತ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಇರ್ತಕ್ಕಂತಹ ಡೌಟ್ಗಳದಾವು, ಅದನ್ನ ಎಲ್ಲಾ ಡೌಟ್ಗಳನ್ನ ನಾನು ನಿಮ್ಗೆ ಅಲ್ಲೇ ಕ್ಲಿಯರ್ ಮಾಡೀನಿ. ಇದು ಈ ಏನ್ ಡಿಸ್ಕಸ್ ಮಾಡಿದ್ವಲ್ಲ, ಇವು ರಿಪೀಟೆಡ್ ಆಗಿರ್ತಕ್ಕಂತಹ ಪ್ರಶ್ನೆಗಳಾಗಿರೋದ್ರಿಂದ ಇದನ್ನ ನಾನು ಇವತ್ತು ನಿಮ್ಗೆ ಇನ್ ಡೀಟೇಲ್ ಆಗಿ ಹೇಳುವಂತಹ ಪ್ರಯತ್ನವನ್ನ ಮಾಡೀನಿ. ಇಷ್ಟೆಲ್ಲಾ ಹೊರತುಪಡಿಸಿ ಇಷ್ಟೆಲ್ಲಾ ನೋಡಿದಾದ್ಮ್ಯಾಲ ಇನ್ನೂ ಹೊಸಾದೇನಾರ ಐತೆಪ್ಪ ಅಂತ ಹೇಳಿದ್ರ ಅಂತಹದನ್ನ ನೀವು ಕಮೆಂಟ್ ಮೂಲಕ ನನಗೆ ಕೇಳ್ಬೋದು. ಅದಕ್ಕೆ ನಾನು ಸಾಧ್ಯವಾದಷ್ಟು ಉತ್ತರವನ್ನ ಕೊಡುವಂತ ಪ್ರಯತ್ನವನ್ನ ಮಾಡ್ತೇನೆ. ಇನ್ ಕೇಸ್ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನಾ ಮೊದಲು ತಿಳ್ಕೊಂಡು ಆಮೇಲೆ ನಿಮ್ಗೆ ಆ ಮಾಹಿತಿಯನ್ನ ಕೊಡುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಇದಷ್ಟು ಇವತ್ತಿನ ತರಗತಿಯಲ್ಲಿ ಆಯ್ತು. ಇದೇ ತರ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ತರಗತಿಯಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.